ಹಾಯ್ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. Welcome back to Veena Pinku Kannada channel. ನಾನು ಇವತ್ತು ಮೇಕೆ ಕಾಲು ಸೂಪ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ಮೇಕೆ ಕಾಲು ಸೂಪ್ನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೀವು ನೋಡ್ತಿರ್ಬೋದು, ಸಖತ್ತಾಗಿ ಕಾಣಿಸ್ತಿದೆ, ಹಾಗೆಯೇ ಹೆಲ್ದಿ ಕೂಡ. ಮೇಕೆ ಕಾಲು ಸೂಪ್ ಕುಡಿದ್ರೆ ಬೋನ್ಸ್ ಗಟ್ಟಿಯಾಗುತ್ತೆ ಅಂತಂದರೆ ಹಿಂಗೆ ಹಲವಾರು ಕೂಡ ಆರೋಗ್ಯದಲ್ಲಿ ನೋಡ್ಕೊಳ್ಳೋದಾದ್ರೆ ತುಂಬಾ ಹೆಲ್ದಿ ಸೂಪ್ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಸೊ ಇದನ್ನು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಆಲ್ ಅಂತ ಬರುತ್ತೆ. ನಾನು ನೀವು ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ಗಳು ಯಾವುದೇ ಆದ್ರೂ ಓಕೆ ನಿಮಗೆ ಫಸ್ಟ್ ನೋಡೋಕ್ಕೆ ಸಿಗುತ್ತೆ. ಸೊ ಬನ್ನಿ, ನಾನು ಈ ಮೇಕೆ ಕಾಲು ಸೂಪ್ನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಮೇಕೆ ಕಾಲು ತೊಗೊಂಡಿದ್ದೀನಿ. ಇದಕ್ಕೆ ಹಳದಿ ಮತ್ತು ಸಾಲ್ಟ್ ಹಾಕಿ ಈ ಥರ ನಾನು ಇನ್ನೂ ವಾಶ್ ಮಾಡಿಲ್ಲ, ಈ ಥರ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅದನ್ನ ವಾಶ್ ಮಾಡ್ಕೋತೀನಿ. ನಾನು ಇವತ್ತು ಈ ಮೇಕೆ ಕಾಲಿಂದ ಸೂಪ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ, ಮೇಕೆ ಕಾಲು ಒಂದು 4 ತೊಗೊಂಡಿದ್ದೀನಿ. ಇದನ್ನು ಈ ಥರ ಪೀಸ್ ಪೀಸಾಗಿ ಕಟ್ ಮಾಡಿ ಇರೋದು. ಹಾಗೆಯೇ ಇದಕ್ಕೆ ಬೆಳ್ಳುಳ್ಳಿ ನಾನು 2 ಗೆಂಡೆ ಇಷ್ಟಪ್ಪದು 2 ಗೆಂಡೆ ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ, ಇಲ್ಲಿ ಪೆಪ್ಪರ್ ಕೂಡ ಇದೆ, ಹಾಗೆಯೇ ಒಂದು ಲವಂಗ, ಹಾಗೆಯೇ ಒಂದು ಪೀಸ್ ಚಿಕ್ಕ ಚಿಕ್ಕ ಪೀಸು ಚಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನಾನು ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ. ನಾನು ಈ ಮಿಕ್ಸಿ ಜಾರಿಗೆ ಇಲ್ಲೇನಿದೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕಾಳುಮೆಣಸು, ಹಾಗೆಯೇ ಒಂದಿಷ್ಟು ಚಿಕ್ಕ ಪೀಸ್ ಚಕ್ಕೆ, ಹಾಗೆಯೇ ಒಂದು ಲವಂಗನ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇದನ್ನು ನಾನೀಗ ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸೊ ಈ ರೀತಿ ಪೇಸ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ಕುಕ್ಕರ್ಗೆ ಹಾಕ್ತೀನಿ. ನಾನು ಇದಕ್ಕೆ ಹಳದಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ಇಟ್ಟಿದ್ದೆ ಅಲ್ವಾ, ಇದನ್ನು ವಾಶ್ ಮಾಡಿಲ್ಲ. ಇದನ್ನು ಫಸ್ಟು ವಾಶ್ ಮಾಡ್ಕೊಂಬರ್ತೀನಿ, ಆಮೇಲೆ ಇದನ್ನು ಕುಕ್ಕರ್ಗೆ ಹಾಕ್ತೀನಿ. ನೋಡಿ, ಈ ಥರ ನೀಟಾಗಿ ವಾಶ್ ಮಾಡಿ ಚೆನ್ನಾಗಿ ಒಂದೊಂದನ್ನೇ ಕೈಯಲ್ಲಿ ನೀಟಾಗಿ ಈ ಥರ ಎಲ್ಲ ಉಜ್ಜಿ ವಾಶ್ ಮಾಡ್ಕೋಬೇಕು. ಇದು ಕ್ಲೀನ್ ಮಾಡಿದ್ದೀನಿ. ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಇದನ್ನು ಮೇಕೆ ಕಾಲು ಏನಿದೆ ಇದನ್ನು ಇದ್ರೊಳಗಡೆ ಹಾಕ್ಕೊತೀನಿ ಫಸ್ಟು. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು, ಸರಿನಾ? ಯಾಕೆಂದರೆ ಇದರಲ್ಲೇ ಜಾಸ್ತಿ ಆಯಿಲ್ ಇರುತ್ತೆ ಅಲ್ವಾ, ನಾವು ಆಯಿಲ್ ಹಾಕಿ ಇನ್ನೂ ಜಾಸ್ತಿ ಇದು ಮಾಡಿದ್ರೆ ಅದು ಒಂಥರ ಎಣ್ಣೆ ಥರ ಜಾಸ್ತಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಅಂದರೆ, ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಚಿಕ್ಕದು ಅದರೊಳಗಡೆ ತೊಳೆದಿರೋಂಥ ಮೇಕೆ ಕಾಲನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಳದಿ ಹಾಕೋತಾ ಇದ್ದೀನಿ.
ಸಾಲ್ಟ್ ಮಾತ್ರ ನಾವು ಯಾವಾಗಲೂ ಅಷ್ಟೇ ಕಾಲು ಸೂಪಿಗೆ ನೋಡ್ಕೊಂಡು ಹಾಕೋಬೇಕು. ಜಾಸ್ತಿ ಆದ್ರಂತೂ ಕಾಲು ಸೂಪ್ನ ಕುಡಿಯೋಕ್ಕೆ ಆಗಲ್ಲ. ಸೊ ಹಂಗಾಗಿ ನಾನು ಸಾಕು ಇಷ್ಟು ಹಾಕೋತೀನಿ. ಆಮೇಲೆ ಬೇಕಾದ್ರೆ ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೋಬೋದಲ್ವ. ಸೊ ಹಾಗಾಗಿ ಇದರಲ್ಲಿ ಎಷ್ಟು ಅಂದರೆ ಸ್ವಲ್ಪ ಅಷ್ಟೇ, ನಾವು ರೈಸ್ ತಿಂತೀವಲ್ಲ ಟೇಬಲ್ ಸ್ಪೂನ್ ಅಂತಾರಲ್ಲ, ಅದರಲ್ಲಿ ಒಂದೇ ಒಂದು ಚೂರಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಹಾಗೆಯೇ ನಾವು ರುಬ್ಬಿರ್ತಕ್ಕಂತಹ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರು ಈ ಪೇಸ್ಟ್ನ ನಾನು ಒಂದು 3 ಸ್ಪೂನ್ ಹಾಕ್ಕೋತೀನಿ. ಇದು ಚಿಕ್ಕ ಸ್ಪೂನು, ದೊಡ್ಡ ಸ್ಪೂನಲ್ಲ. ಟೇಬಲ್ ಸ್ಪೂನ್ ಆದರೆ ಒಂದು 2 ಸ್ಪೂನು ಫುಲ್ ಹಾಕ್ಕೋಬೇಕು. ಇದರಲ್ಲಿ ನಾನು 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದಷ್ಟನ್ನು ನೀಟಾಗಿ, ಸ್ಟವ್ ಆನ್ ಇದೆ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಇದಷ್ಟನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಈ ಮೇಕೆ ಕಾಲಲ್ಲಿ ಅಂದರೆ ಅದರಲ್ಲೇ ಆಯಿಲ್ ಇರುತ್ತಲ್ವ, ನಾವು ಜಾಸ್ತಿ ಆಯಿಲ್ ಹಾಕಿ ಮಾಡಿದ್ರೆ ಅದು ಮೇಲ್ಗಡೆನೇ ಫುಲ್ಲು ಆಯಿಲಿ ಆಯಿಲಿ ಥರ ಇರುತ್ತೆ, ಅದು ಚೆನ್ನಾಗಿ ಅನಿಸಲ್ಲ. ಸೊ ಅದಕ್ಕೆ ನಾವು ಟೀ ಟೇಬಲ್ ಸ್ಪೂನ್ ಅಂತಾರಲ್ಲ, ಅಂಥ ಸ್ಪೂನಲ್ಲಿ ನಾವು ಒಂದು ಸ್ವಲ್ಪ ಆಯಿಲ್ ಹಾಕಬೇಕಷ್ಟೇ. ಇವಾಗ ನಾನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ದೊಡ್ಡ ಗ್ಲಾಸಲ್ಲಿ ನಾನು 3 ಗ್ಲಾಸಷ್ಟು ನೀರು ಹಾಕೋತೀನಿ. ಇದು 200 ml ಇದು. ಈ ಗ್ಲಾಸಲ್ಲಿ ನಾನು 3 ಗ್ಲಾಸಷ್ಟು ನೀರು ಹಾಕೋತೀನಿ. ಒಂದು ಗ್ಲಾಸ್ ಹಾಕಿದ್ದೀನಿ, ಇಲ್ಲ ಸಾಕು, 2 ಗ್ಲಾಸ್ ಸಾಕು. ಆ್ಯಕ್ಚುಲಿ ಅವ್ರು ಫಸ್ಟೇ ಹೇಳಿದ್ದಾರೆ ನನಗೆ 1 ಗ್ಲಾಸಷ್ಟು ಇದ್ದರೆ ನನಗೆ ಸಾಕು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇದು ಚೆನ್ನಾಗಿ ಬೇಯಬೇಕಿದು. ಸೊ ಇದಕ್ಕೆ ಏನೇನು ಹಾಕಬೇಕು ಅದೆಲ್ಲ ಹಾಕಾಯಿತು. ಇದು ಬಾಯ್ಲ್ ಆದಮೇಲೆ ಲಾಸ್ಟ್ ನಾನು ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ತೀನಿ. ಸೊ ಇವಾಗ ಲಿಡ್ಡ ಕ್ಲೋಸ್ ಮಾಡಿ ಇದಕ್ಕೆ ಒಂದು 6-7 ವಿಸಲ್ನ ಹಾಕ್ತೀನಿ ನಾನು ಇದಕ್ಕೆ. ಸೊ ಫ್ಲೇಮ್ ಕೂಡ ಜಾಸ್ತಿ ಮಾಡಿದ್ದೀನಿ, ಹಾಗೆಯೇ 6 ವಿಷಲ್ ಹೊಡೆಯೋ ತನಕ ನಾನು ಇದು ಮಾಡಲ್ಲ. ಸೊ ವಿಸಲ್ಲು ಒಂದಾಗಿದೆ. ಸೊ ಈಗಲೇ ಇನ್ನೂ ಒಂದು 5-6 ವಿಷಲ್ ಹಾಕ್ಸ್ತೀನಿ. ಸೊ ಫೈನಲಿ ಮೇಕೆ ಕಾಲು ಸೂಪ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ. ಇದಕ್ಕೆ ಜಾಸ್ತಿ ಆಯಿಲೆಲ್ಲ ಹಾಕ್ಬಾರ್ದು, ಏಕೆಂದರೆ ಜಾಸ್ತಿ ಆಯಿಲ್ ಹಾಕಿದ್ರೆ ಅದು ಕುಡಿಯೋಕ್ಕೆ ಒಂಥರ ವಾಮಿಟಿಂಗ್ ಥರ ಆಯ್ತದೆ. ಅದಕ್ಕೆ ನಾನು 1 ಸ್ಪೂನಷ್ಟು ಆಯಿಲ್ ಹಾಕಿ ಇದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ.
ಈ ಒಂದು ಕಾಲು ಸೂಪ್ನ ಈ ಒಂದು ಕನ್ಸಿಸ್ಟೆನ್ಸಿಗೆ ಈ ಒಂದು ಥಿಕ್ನೆಸ್ ಇದೇ ಥರನೇ ಇರಬೇಕು. ಜಾಸ್ತಿ ತೆಳುವಾಗೂ ಮಾಡಬಾರ್ದು.
ಬಾ ಇಲ್ಲಿ, ಇಲ್ಲೇ ಹತ್ರ ಕುಡಿ, ಹತ್ರಲ್ಲೇ. ಹತ್ರಲ್ಲೇ ಕುಡಿ ಬರ. ಬಾ. ಬಾ ಇಲ್ಲಿ.
ಚೆನ್ನಾಗೈತಾ? ಹ್ಞೂ, ಅದು ತಿನ್ನು, ಇದು ಇದು ಹಾಂ, ಅದು ತಿನ್ನು, ಇದು.
ಮುಡಿಗೆ ಕೈದಲ್ಲ.
ಕೈಲಿ ತಿನ್ಬೇಕು ಅದು ಇಟ್ಕೊಂಡು. ಹಾಂ, ತಿನ್ನು ಇವಾಗ, ತಿನ್ನು.
ತಿನ್ನು ತಿನ್ನು ತಿನ್ನು.
ತಿನ್ನು, ಆಯ್ತು ತಿನ್ನು, ತಣ್ಣಗಾಯ್ತದೆ, ಬೇಗ ತಿನ್ನು ನೀನು ಅದ. ಹ್ಞೂ, ತಿನ್ನು. ವಾವ್, ಸೂಪರಾ? ಹ್ಞೂ, ಸುಡ್ತದಾ? ಉಫ್ ಮಾಡು, ಓಕೆನಾ? ಅಷ್ಟೇ, ಅದನ್ನ ಕೆಳಗಡೆಗೆ ಇಟ್ಬಿಡು, ಓಕೆನಾ? ಸೊ ಇದಿಷ್ಟೇ ಕಾಲು ಸೂಪ್ ಇವಾಗ ಕೊಟ್ಟಿದ್ದೀನಿ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ, ಟೈಮ್ ಆಲ್ರೆಡಿ ಆಗ್ತಾಯಿದೆ. ಅವರು ಕಾಲು ಸೂಪ್ ಕುಡೀಲಿ, ಅಷ್ಟರೊಳಗೆ ಮುದ್ದೆ ರೆಡಿ ಮಾಡ್ತೀನಿ ಚಿಕನ್ ಗ್ರೇವಿಲಿ ಊಟ ಮಾಡೋಕ್ಕೆ. ಸೊ ನಾನಿಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಆ ಮುದ್ದೆ ತಿರುಗಿ ಮುದ್ದೆಗೆ ಊಟ. ಇಲ್ಲಿ ಚಿಕನ್ ಫ್ರೈ ಮಾಡೋಕ್ಕೆ ಅಂತ ಒಂದಿಷ್ಟು ಚಿಕನ್ ತೊಗೊಂಡಿದ್ದೀನಿ. ಬಟ್ ಮೆಜರ್ಮೆಂಟ್ ಎಲ್ಲ ಏನೋ ಹೇಳ್ತಿಲ್ಲ, ನಾರ್ಮಲಾಗಿ ಹೆಂಗೆ ಮಾಡ್ತೀನಿ ಸೊ ಆ ಥರ ನಾನು ಮಾಡೋಕ್ಕೆ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಚಿಕನ್ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಕಡಾಯ ಆಲ್ರೆಡಿ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಕಡಾಯ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 3 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಸೊ ಇದು ಆಯಿಲ್ ಬಿಸಿ ಆಗಲಿ. ಇಲ್ಲಿ ಚಿಕನ್ ಮಾಡೋಕ್ಕೆ ಕಡಾಯಿ ಇಟ್ಕೊಂಡಿದ್ದೀನಲ್ವ, ಸೊ ಅದಕ್ಕೆ ನಾನು ಆಯಿಲ್ ಕೂಡ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಾಗೆಯೇ ಇಲ್ಲಿ 2 ಮೀಡಿಯಮ್ ಸೈಜು ಟೊಮೊಟೊ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಫಸ್ಟು ಈರುಳ್ಳಿ ಹಾಕೋತೀನಿ. ಇದಕ್ಕೆ ಸಾಲ್ಟು, ಹಳದಿ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉರಿನ ಫಾಸ್ಟಲ್ಲೇ ಇಟ್ಕೊಬೇಕು, ಇಟ್ಕೊಂಡಿದ್ದೀನಿ ನಾನು. ಆವಾಗಲೇ ಕಾಲು ಸೂಪ್ಗೆ ಅಂತ ಶುಂಠಿ ಬೆಳ್ಳುಳ್ಳಿ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದರಲ್ಲೇ ನಾನು ಒಂದು 2 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಾಸ್ತಿ ರುಬ್ಬಿಟ್ಕೊಂಡಿದ್ದೆ. ಯಾಕೆಂದರೆ ಚಿಕನ್ ಗ್ರೇವಿಗೂ ಬೇಕಿತ್ತಲ್ವ, ಸೊ ಹಂಗಾಗಿ ನಾನು ಎಕ್ಸ್ಟ್ರಾ ರುಬ್ಬಿಟ್ಕೊಂಡಿದ್ದೆ.
ಹೀಗೆ ಇದಷ್ಟು ನೀಟಾಗಿ ಆಯಿಲಲ್ಲಿ ಫ್ರೈ ಆಗಲಿ. ಸೊ ಇದಷ್ಟು ಸ್ವಲ್ಪ ರೋಸ್ಟ್ ಆದಮೇಲೆ ಚಿಕನ್ ಹಾಕೋತೀನಿ. ಇದು ನಾನು ತುಂಬ ಹೆವಿಯಾಗಿ ತುಂಬ ಓವರಾಗೆಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನ್ಯಾಚುರಲಾಗಿ ನಾವು ಮನೆಯಲ್ಲಿ, ನಮ್ಮ ಮನೆಗಳಲ್ಲಿ, ನಮ್ಮ ದೊಡ್ಡವರು ಮನೆಯಲ್ಲಿ ಹೇಗೆ ಮಾಡ್ತಿದ್ದೋ ಸೊ ಸೇಮ್ ಅದೇ ಥರನೇ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಅಷ್ಟೇ, ನನಗೆ ತುಂಬ ಡಿಫ್ರೆಂಟಾಗೆಲ್ಲ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಡಿಫ್ರೆಂಟಾಗಿ ಅಂದರೆ ಸ್ವಲ್ಪ ಗಸಗಸೆ ಮತ್ತು ಈ ಕಾಜು ಈ ಥರ ಎಲ್ಲ ಸ್ವಲ್ಪ ಹಾಕಿ ಮಾಡಿದ್ರೆ ಬೇರೆ ಥರ ಎಲ್ಲ ನಾನು ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ನೋಡಿ, ನೀಟಾಗಿ ಆಯಿಲಲ್ಲಿ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಆಗಿದೆ, ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಚಿಕನ್ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದು ಸ್ವಲ್ಪ ಫ್ರೈ ಆಗಲಿ ಇದು. ಸೊ ಇದು ಆಯಿಲ್ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ಟೊಮೊಟೊ ಹಾಕೋತೀನಿ. ಇದು ಮಿಕ್ಸ್ ಏನು ಮಾಡಲ್ಲ ನಾನು, ಟೊಮೊಟೊ ಹಾಕಿ ಈ ಥರ ಡಕ್ಕನ್ನ ಕ್ಲೋಸ್ ಮಾಡಿ ಇಡ್ತೀನಿ. ಆ ಟೊಮೊಟೊ ಕೂಡ ಸಾಫ್ಟ್ ಆಗಬೇಕು, ಅದ್ರ ಜೊತೆ ಮಿಕ್ಸ್ ಆಗಬೇಕು. ಅದಾದಮೇಲೆ ನಾನು ಮಸಾಲ ಹಾಕ್ತೀನಿ. ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ಇವಾಗ ಈರುಳ್ಳಿ ಕೂಡ ಅಂದರೆ ನೋಡಿ ಈ ಥರ ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದರ ಲಿಡ್ಡು ಕ್ಲೋಸ್ ಮಾಡಲ್ಲ, ಓಪನ್ ಆಗಿ ಬಿಡ್ತೀನಿ. ಇವಾಗ ಸ್ವಲ್ಪ ಇಲ್ಲಿರೋ ಸ್ವಲ್ಪ ನೀರೆಲ್ಲ ಅದು ಅದು ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ನಾನು ಮಸಾಲ ಹಾಕೋತೀನಿ. ಟೊಮೊಟೊ ಎಲ್ಲ ಫುಲ್ಲು ಸಾಫ್ಟ್ ಆಗೈತಲ್ವ, ಸೊ ಇಷ್ಟು ಸಾಕು.
ನನ್ನ ಕೆಲಸ ಕಲಿಸ್ತಿಲ್ಲ ಅಂದ್ರೆ ಇದು ಊಟ ಗೀಟ ಎಲ್ಲ ಕೊಟ್ಟು ಹೇಳಿದ್ದೆಲ್ಲ ಮಾಡ್ತಾ ಹೋಗು.
ಇವಾಗ ಇದ್ರ ನೀರೆಲ್ಲ ಸೀದೋಗೈತೆ. ಇದಕ್ಕೆ ನಾನು 1 ಸ್ಪೂನಷ್ಟು ಚಿಲ್ಲಿ ಪುಡಿ ಹಾಕೋತಾ ಇದ್ದೀನಿ.
ನಿಮಗೆ ಎಲ್ಲ ಒಳಗಡೆ ಆಗಿಲ್ಲ ಅಂದ್ರೆ ಟಿವಿ ನೋಡು, ಇಲ್ಲ ಅಂದ್ರೆ
ಅದು ಖಾರ ಆಗೈತಲ್ವ, ಸೊ ಅದಕ್ಕೆ 1 ಸ್ಪೂನ್ ಚಿಲ್ಲಿ ಪುಡಿ, 1 ಸ್ಪೂನು ಧನಿಯಾ ಪುಡಿ ಹಾಕಿದ್ದೀನಿ.
ಆ ಕಡೆ ಒಂದ್ಸಲಿ.
ಹಾಗೆಯೇ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿದು ಪುಡಿ ಇದು ಸ್ವಲ್ಪ ಹಾಕಿದ್ದೀನಿ. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಫ್ರೈ ಆಯಿತು. ಸ್ವಲ್ಪ ನಾನು ಜಾರ್ ತೊಳೆದಿದ್ದೆ ಅಲ್ವಾ, ಜಾರ್ ತೊಳೆದಿರೋದು ನೀರು ಇದನ್ನು ಹಾಕೋತಾ ಇದ್ದೀನಿ. ಮಸಾಲೆ ಎಲ್ಲ ಏನಕ್ಕೆ ವೇಸ್ಟ್ ಮಾಡೋದಲ್ವ, ಹಾಗಾಗಿ. ಸೊ ಇದಾಗಿದೆ, ಇಷ್ಟು ನೀರು ಸಾಕು. ಇದಕ್ಕೆ ಲಿಡ್ಡ ಕ್ಲೋಸ್ ಮಾಡಿ ಒಂದು 5 ನಿಮಿಷ ನೀಟಾಗಿ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಮುದ್ದೆ ರೆಡಿ ಆಯಿತು, ಹಾಗೆ ಚಿಕನ್ ಗ್ರೇವಿ ಕೂಡ ರೆಡಿ ಆಯಿತು. ಕುಕುಂಬರ್ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಆನಿಯನ್ ಹಾಕೋಬೇಕು. ಸೊ ಆನಿಯನ್ ಕೂಡ ರೆಡಿ ಆಯಿತು. ಸೊ ಇಷ್ಟೇ ನೋಡಿ, ಕಾಲು ಸೂಪು ಮತ್ತು ಚಿಕನ್ ಗ್ರೇವಿ ಮಾಡಿ ಮುದ್ದೆ ಮಾಡಿದೆ. ಸಖತ್ತಾಗಿದೆ ಮಾತ್ರ ಟೇಸ್ಟು. ಅವರೆಲ್ಲರೂ ಊಟ ಮಾಡ್ತಾಯಿದ್ದಾರೆ. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ, ಕಾಲು ಸೂಪ್ ಹೇಗಿದೆ, ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಸೊ ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನಾನು ಹೇಗೆ ಮಾಡಿದೆ ಅನ್ನೋದನ್ನು ಕಾಲು ಸೂಪ್ನ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಚಿಕನ್ ಗ್ರೇವಿ ಕೂಡ ಸಖತ್ತಾಗಿ ಬಂದಿದೆ, ಅದನ್ನು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡ್ತಾನೆ ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.